ಆ ದಿನ ದೇಶದ ತುಂಬೆಲ್ಲ ಹಬ್ಬದ ವಾತಾವರಣ. ಅದರ ಪ್ರತಿಬಿಂಬ ಎನ್ನುವಂತೆ ಆ ರಾತ್ರಿ ಅವರು ದೀಪಗಳನ್ನು ಹಚ್ಚಿದ್ದರು. ಆದರೆ ಅವು ತಮ್ಮದೇ ಅಂತಿಮ ಸಂಸ್ಕಾರದ ದೀಪಗಳಾಗುತ್ತವೆ ಎಂಬುದನ್ನು ಅವರು ಊಹಿಸಿರಲಿಲ್ಲ. ಅದು ನವೆಂಬರ್ ತಿಂಗಳಿನ ಒಂದು ಮುಸ್ಸಂಜೆ. ನಮ್ಮ ಕರ್ನಾಟಕದ ಇತಿಹಾಸ ಪ್ರಸಿದ್ಧ ಚಿಕ್ಕ ಪಟ್ಟಣ ಮೇಲುಕೋಟೆ. ಆ ಸಮಯದಲ್ಲಿ ದೀಪಾವಳಿ ಹಬ್ಬದ ಸಿದ್ಧತೆ ಭರದಿಂದ ಸಾಗಿತ್ತು. ಪಟ್ಟಣದ Mandyam Iyengar ಕುಟುಂಬಗಳು ಮನೆಯನ್ನು ಅಲಂಕರಿಸಿದ್ರು. ಇಡೀ ಪ್ರದೇಶ ದೀಪಗಳಿಂದ ಮಿನುಗುತ್ತಿತ್ತು. ಹಬ್ಬದ ಕೆಲಸಗಳಲ್ಲಿ ಹಿರಿಯರು, ಕಿರಿಯರು, ಮಕ್ಕಳು ಎಲ್ಲರೂ ಆನಂದದಿಂದ ಪಾಲ್ಗೊಂಡಿದ್ದರು. ಇಡೀ ಪಟ್ಟಣ ನಗು, ಸಂಭ್ರಮ, ಚೇಷ್ಟೆಗಳ ಮೇಳವಾಗಿ ಕಂಗೊಳಿಸುತ್ತಿತ್ತು. ಆದರೆ ಅದೇ ರಾತ್ರಿ ಟಿಪ್ಪು ಸುಲ್ತಾನನ ಸೈನ್ಯ ಮೇಲುಕೋಟೆಗೆ ಪ್ರವೇಶ ಮಾಡಿತು. ಆ ರಾತ್ರಿ ಅವರು ಅಲ್ಲಿ ಇದ್ದದ್ದು ಕೆಲವೇ ಗಂಟೆಗಳಷ್ಟೇ. ಆದರೆ ಮರುದಿನ ಬೆಳಗ್ಗೆ ಎದ್ದಾಗ ಎಲ್ಲವೂ ಸಂಪೂರ್ಣವಾಗಿ ಬದಲಾಗಿತ್ತು. ಎಲ್ಲೆಡೆ ರಕ್ತ ಆವರಿಸಿತ್ತು. ಅಲ್ಲಿ 700ಕ್ಕಿಂತ ಹೆಚ್ಚು ಮಂದಿ ಸಾವನ್ನಪ್ಪಿದ್ದರು. ಅಲ್ಲಿ ಅವರ ತಪ್ಪೇನಿರಲಿಲ್ಲ. ಕೇವಲ ಹಬ್ಬವನ್ನು ಒಟ್ಟಾಗಿ ಸಂಭ್ರಮದಿಂದ ಆಚರಿಸುತ್ತಿದ್ದರು ಅಷ್ಟೇ. ಈ ಕ್ರೂರ ಕೃತ್ಯ ಆಕಸ್ಮಿಕ ಅಲ್ಲ, that is a pre planned. ಅದು ಕೂಡ ಹಿಂದೂಗಳ ಪವಿತ್ರ ದೀಪಾವಳಿಯ ರಾತ್ರಿಯಂದು. ನಮಸ್ಕಾರ ಸ್ನೇಹಿತರೆ, ನೀವು ಟಿಪ್ಪು ಸುಲ್ತಾನ್ನ ಕತೆ ಕೇಳಿರ್ತೀರಾ? ಹೌದು, ಅವನೇ ನಾವೆಲ್ಲ ಶಾಲಾ ಪುಸ್ತಕಗಳಲ್ಲಿ ನೋಡಿದ್ದ ಸ್ವತಂತ್ರ ಹೋರಾಟಗಾರ, ಮೈಸೂರಿನ ಹುಲಿ ಅಂತ ಕರೆಸಿಕೊಂಡವನು, ಬ್ರಿಟಿಷರ ವಿರುದ್ಧ ಹೋರಾಡಿ ಕೈಯಲ್ಲಿ ಕತ್ತಿ ಹಿಡಿದು ಮಡಿದವನು. ಗೆಳೆಯರೇ, ಹಾಗಾದ್ರೆ ಟಿಪ್ಪು ಸುಲ್ತಾನ್ ನಿಜವಾಗಿಯೂ ಭಾರತಕ್ಕಾಗಿ ಹೋರಾಡಿದ ವೀರನೋ ಅಥವಾ ತನ್ನ ಜನರನ್ನೇ ಕೊಂದ ನಿರ್ದಯಿ ಹುಲಿಯೋ? ಟಿಪ್ಪು ಸುಲ್ತಾನ್ ಯಾವುದೇ ಸುಖ ಸಂಪತ್ತಿನ ಮಧ್ಯೆ ಹುಟ್ಟಲಿಲ್ಲ. ಅವನ ಜನ್ಮ 1751ರ ಮೈಸೂರು ಸಾಮ್ರಾಜ್ಯದ ದೇವನಹಳ್ಳಿಯಲ್ಲಿ ಆಯಿತು. ಅವನ ತಂದೆ ಹೈದರ್ ಅಲಿ ಬಾರ್ನ್ ಕಿಂಗ್ ಅಂತೂ ಅಲ್ಲವೇ ಅಲ್ಲ. ಮೈಸೂರು ಸಂಸ್ಥಾನದಲ್ಲಿ ಒಬ್ಬ ಸಾಮಾನ್ಯ ಸೈನಿಕನಾಗಿ ಸೇರಿಕೊಂಡವನು. ಆದರೆ ಅವನು ರಾಜ್ಯದಲ್ಲಿದ್ದ ನ್ಯೂನತೆಗಳನ್ನು ಸರಿಯಾಗಿ ಬಳಸಿಕೊಂಡು ಹೋರಾಡಿ ಸಾಮ್ರಾಜ್ಯದ ಅಧಿಕಾರವನ್ನೆಲ್ಲ ತನ್ನ ಕೈಗೆ ತೆಗೆದುಕೊಂಡವನು. ಟಿಪ್ಪು ಚಿಕ್ಕ ಹುಡುಗನಾಗಿ ಎಲ್ಲವನ್ನೂ ನೋಡ್ತಾ ಇದ್ದ. ಚಿಕ್ಕ ವಯಸ್ಸಿನಿಂದಲೇ ಅವನಿಗೆ ಒಂದು ವಿಷಯ ತಿಳಿದಿತ್ತು, ಅದು ಅಧಿಕಾರ ಸುಮ್ಮನೆ ಸಿಗಲ್ಲ, ಅದಕ್ಕಾಗಿ ಹೋರಾಟ ಮಾಡಬೇಕು ಅಂತ. ಆ ಸಮಯದಲ್ಲಿ ಭಾರತಕ್ಕೆ ಸ್ಥಳೀಯ ತೊಂದರೆ ಮಾತ್ರ ಇರಲಿಲ್ಲ, ಮೇಲಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಡ್ಡಾದಿಡ್ಡಿ ಹಬ್ಬುತ್ತಿದ್ದ ಕಾಲ ಅದು. ಟಿಪ್ಪು ಕೇವಲ 5 ವರ್ಷದ ಹುಡುಗನಿದ್ದಾಗಲೇ ಅವನ ಯುದ್ಧ ತರಬೇತಿ ಶುರು ಆಗಿತ್ತು. ಅವನಿಗೆ ಹೇಗೆ ಹೋರಾಡಬೇಕು ಅಂತ ಕಲಿಸಿದ್ರು, ಯಾರು ಶತ್ರು ಅನ್ನೋದನ್ನು ಕಲಿಸಿದ್ರು. ಶುರುವಿನಿಂದಲೇ ಅವನ ಮನಸ್ಸಿನಲ್ಲಿ ಬ್ರಿಟಿಷರ ಬಗೆಗೆ ದ್ವೇಷ ಮತ್ತು ಬ್ರಿಟಿಷರ ಜೊತೆ ಸೇರಿಕೊಂಡಿದ್ದ ಸ್ಥಳೀಯ ರಾಜರ ಬಗೆಗೆ ದ್ವೇಷ ಇತ್ತು. ಇತರ ಮಕ್ಕಳು ಆಟ ಆಡ್ತಿದ್ರು, ಇತ್ತ ಟಿಪ್ಪು ಹೋರಾಡಲು ಕಲಿತ. ಇತರ ಹುಡುಗರು ಕತೆ ಕವಿತೆ ಓದ್ತಿದ್ರು, ಇತ್ತ ಟಿಪ್ಪು ಮಿಲಿಟರಿ ತಂತ್ರಗಳನ್ನು ಓದ್ತಿದ್ದ.
ಅವನು ಕನ್ನಡ, ಉರ್ದು ಭಾಷೆಗಳ ಜೊತೆಗೆ ಪರ್ಷಿಯನ್, ಅರೇಬಿಕ್ ಮತ್ತು ಫ್ರೆಂಚ್ ಭಾಷೆಗಳನ್ನು ಕಲಿತಿದ್ದ. ಇದರಿಂದ ಯುರೋಪಿಯನ್ ವಾರ್ ಟೆಕ್ನಿಕ್ಗಳನ್ನು ಈಸಿಯಾಗಿ ಕಲಿತುಕೊಂಡ. 1782ರಲ್ಲಿ ಅವನ ತಂದೆ ಯುದ್ಧದ ನಡುವೆ ಮರಣ ಹೊಂದಿದ್ರು. 31 ವರ್ಷದ ಟಿಪ್ಪು ಕೆಟ್ಟ ಸಮಯದಲ್ಲಿ ಸಿಂಹಾಸನ ಏರಬೇಕಾಯಿತು. ಮೈಸೂರು ರಾಜರ ಹೆಸರಿನಲ್ಲಿ ಅಧಿಕಾರ ನಡೆಸುತ್ತಿದ್ದ ಹೈದರ್ ಅಲಿಯ ನಿಲುವಿನಿಂದ ಭಿನ್ನವಾಗಿದ್ದ ಟಿಪ್ಪು ಅವರಿಂದ ಅಂತರ ಕಾಯ್ದುಕೊಂಡ. ಇತ್ತ ಬ್ರಿಟಿಷರು ಆಕ್ರಮಣ ಮಾಡ್ತಿದ್ರು. ಬಹುತೇಕ ಸ್ಥಳೀಯ ರಾಜರು ಬ್ರಿಟಿಷರಿಗೆ ಶರಣಾಗ್ತಿದ್ರು ಅಥವಾ ಒಪ್ಪಂದ ಮಾಡಿಕೊಳ್ತಿದ್ರು. ಆದರೆ ಟಿಪ್ಪು ಮಾತ್ರ ಹೋರಾಟ ಆಯ್ಕೆ ಮಾಡಿಕೊಂಡ. ಪರಿಣಾಮವಾಗಿ ದೊಡ್ಡ ಬೆಲೆ ತೆರಬೇಕಾಗಿ ಬಂತು. ಇದರಿಂದ ಬ್ರಿಟಿಷರನ್ನು ಕೆಣಕುವ ಮೊದಲು ತನ್ನ ಪ್ರದೇಶವನ್ನೇ ಸರಿಯಾಗಿ ನಿಯಂತ್ರಿಸಬೇಕಿತ್ತು ಗೆಳೆಯರೇ. ಹಾಗಾಗಿ ಅವನಿಗೆ ವಿರೋಧ ಮಾಡಿದ ಹಿಂದೂ ರಾಜರು, ಕ್ರಿಶ್ಚಿಯನ್ ವ್ಯಾಪಾರಿಗಳು, ಸ್ಥಳೀಯ ನಾಯಕರನ್ನೆಲ್ಲ ಕರುಣೆಯಿಲ್ಲದೆ ನಾಶ ಮಾಡಿದ. ಆಗ ಅವನ ನೀತಿ ಒಂದೇ, ಶರಣಾಗಿ, ಇಲ್ಲದಿದ್ದರೆ ಸಾಯಿರಿ. ಬಹುತೇಕ ಭಾರತೀಯ ರಾಜರು ಬ್ರಿಟಿಷರ ಮುಂದೆ ಮಣಿದು ತಮ್ಮ ಸಾಮ್ರಾಜ್ಯವನ್ನು ಬಿಟ್ಟುಕೊಡ್ತಿದ್ದ ಸಮಯದಲ್ಲಿ ಟಿಪ್ಪು ರಾಕೆಟ್ಗಳನ್ನು ತಯಾರು ಮಾಡ್ತಿದ್ದ. ಅವು ಸಾಮಾನ್ಯ ರಾಕೆಟ್ಗಳಲ್ಲ, ಕಬ್ಬಿಣದ ಕೇಸಿನ ರಾಕೆಟ್ಗಳು. ಒಂದೊಂದು ಕಿಲೋಮೀಟರ್ ದೂರ ಸಿಡಿದು ಹೋಗಿ ಭಯಾನಕ ಸಾವು ನೋವು ಉಂಟು ಮಾಡಬಲ್ಲ ರಾಕೆಟ್ಗಳು. 1780ರಲ್ಲಿ ಪೊಲಿಲೂರ್ ಯುದ್ಧದಲ್ಲಿ ಬ್ರಿಟಿಷ್ ಕರ್ನಲ್ ವಿಲಿಯಂ ಬೇಲಿ ತಾನೊಂದು ಭಾರತೀಯ ದುರ್ಬಲ ಸೈನ್ಯದೊಂದಿಗೆ ಯುದ್ಧಕ್ಕೆ ಬಂದಿದ್ದೇನೆ ಅಂದುಕೊಂಡಿದ್ದ. ಆದರೆ ಗೆಳೆಯರೇ, ಟಿಪ್ಪುವಿನ ರಾಕೆಟ್ಗಳು ಹಾರತೊಡಗಿದವು. ಬ್ರಿಟಿಷರ ಗೌಡವನಲ್ಲಿ ಬ್ಲಾಸ್ಟ್ ಆದವು. ಸೈನಿಕರು ಜೀವ ಉಳಿಸಿಕೊಳ್ಳಲು ಓಡಿದ್ರು. ಬ್ರಿಟಿಷರಿಗೆ ಇದು ಭಾರೀ ಅಪಮಾನ. ಬ್ರಿಟಿಷ್ ಪತ್ರಿಕೆಗಳು ಇದನ್ನು ಆಪತ್ತು ಅಂತ ಕರೆದವು. ಟಿಪ್ಪು ಯುರೋಪಿಯನ್ ಮಿಲಿಟರಿ ತಂತ್ರಗಳನ್ನು ಅಭ್ಯಾಸ ಮಾಡಿದ್ದರಿಂದ ಭಾರತೀಯ ಯುದ್ಧ ಕಲೆಯೊಂದಿಗೆ ಮಿಶ್ರಣ ಮಾಡಿ ಹೊಸ ತಂತ್ರಗಳನ್ನು ರಚಿಸಿದ್ದ. ಬ್ರಿಟಿಷರು ಇದರಿಂದ ತುಂಬಾ ಭಯಪಟ್ಟಿದ್ದರು. ಅಂತಿಮವಾಗಿ ಟಿಪ್ಪುವಿನ ಸಾವಿನ ನಂತರ ಅವನ ರಾಕೆಟ್ ತಂತ್ರಜ್ಞಾನವನ್ನು ಕದ್ದು ಪ್ರಪಂಚಾದ್ಯಂತ ತಮ್ಮ ಯುದ್ಧಗಳಲ್ಲಿ ಬಳಸಿ ಸುಲಭವಾಗಿ ಗೆಲುವು ಪಡೆದ ಬ್ರಿಟಿಷರು ಅವನಿಗೆ ಮೈಸೂರಿನ ಹುಲಿ ಅಂತ ಹೆಸರಿಟ್ಟರು. ಇತರ ಭಾರತೀಯ ರಾಜರು ಪರಸ್ಪರ ಹೋರಾಡ್ತಾ ಸಮಯ ಕಳೆಯುವಾಗ ಟಿಪ್ಪು ಬ್ರಿಟಿಷ್ ಶತ್ರುಗಳೊಂದಿಗೆ ಸ್ನೇಹ ಮಾಡ್ತಿದ್ದ. ಅವನು ಟರ್ಕಿಗೆ ರಾಯಭಾರಿಗಳನ್ನು ಕಳಿಸಿದ್ದ. ನೆಪೋಲಿಯನ್ ಜೊತೆ ಸ್ನೇಹ ಮಾಡಲು ಪ್ರಯತ್ನಿಸುತ್ತಿದ್ದ. ಅವನು ಮೈಸೂರಿನಿಂದ ಬ್ರಿಟಿಷ್ ಸರಕುಗಳನ್ನು ನಿಷೇಧಿಸಿದ್ದ. ಆದರೆ ಗೆಳೆಯರೇ, ಇದು ಕಥೆಯ ಒಂದು ಮುಖ ಮಾತ್ರ. ಟಿಪ್ಪು ಸುಲ್ತಾನ್ನ ಇನ್ನೊಂದು ಮುಖ ಯಾವುದೇ ಒಂದು ಭಯಾನಕ ಹಾರರ್ ಸಿನಿಮಾ ಕಥೆಗಿಂತ ಕಡಿಮೆ ಏನಿಲ್ಲ. ಟಿಪ್ಪು ಸುಮಾರು 60,000 ಕೊಡವರನ್ನು ಹತ್ಯೆ ಮಾಡಿಸಿ ಬದುಕುಳಿದವರನ್ನು ಒತ್ತಾಯವಾಗಿ ಚೈನಿನಿಂದ ಕಟ್ಟಿ ಶ್ರೀರಂಗಪಟ್ಟಣದ ಗಂಜಾಂಗೆ ನೂರಾರು ಕಿಲೋಮೀಟರ್ ನಡೆಸಿಕೊಂಡು ಹೋಗಲಾಯಿತು. ದಾರಿಯಲ್ಲಿ ಅನೇಕ ಜನರು ಬಾಯಾರಿಕೆ ಮತ್ತು ಹಸಿವಿನಿಂದ ಪ್ರಾಣ ಬಿಟ್ಟರು. ಉಳಿದವರ ಫ್ಯೂಚರ್ ಇನ್ನೂ ಭಯಂಕರವಾಗಿತ್ತು. ಅವರನ್ನು ಬಂಧಿಸಿ ಪ್ರಾಣಿಗಳ ಹಾಗೆ ನಡೆಸಲಾಯಿತು. ಯುವಕರನ್ನು ಜಬರ್ದಸ್ತಿಯಾಗಿ ಇಸ್ಲಾಂ ಧರ್ಮಕ್ಕೆ ಮತಾಂತರಿಸಲಾಯಿತು. ನಂತರ ಅವರನ್ನು ಟಿಪ್ಪುವಿನ ಸೈನ್ಯಕ್ಕೆ ತಳ್ಳಿ ತಮ್ಮ ಸ್ವಂತ ಜನರ ವಿರುದ್ಧ ಹೋರಾಡಲು ಬಲವಂತಪಡಿಸಲಾಯಿತು.
ಯುವತಿಯರನ್ನು ಅವನ ಸೈನಿಕರಿಗೆ ಹೆಂಡತಿಯರಾಗಿ ಅಥವಾ ಎರಡನೇ ಪತ್ನಿಯರಾಗಿ ಕೊಡಲಾಯಿತು. ಆದರೆ ಗೆಳೆಯರೇ, ಅತ್ಯಂತ ಘೋರ ನಡೆದಿದ್ದು Devatti Paramb ಅನ್ನೋ ಜಾಗದಲ್ಲಿ. ಕೂರ್ಗ್ ಅಂದರೆ ಇವತ್ತಿನ ಕೊಡಗು, ಮಂಗಳೂರು, ಮಲಬಾರ್ನನ್ನು ಜೋಡಿಸುವ ಮಹತ್ವದ ಪ್ರದೇಶವಾಗಿತ್ತು. ಟಿಪ್ಪು ಕೊಡಗನ್ನು ಗೆದ್ದುಕೊಳ್ಳಲು ಹಲವಾರು ಬಾರಿ ಪ್ರಯತ್ನಿಸಿದ್ದ. ಧೀರ ಕೊಡವರು ಈ ಪ್ರಯತ್ನವನ್ನು ನಿರಂತರವಾಗಿ ತಡೆದಿದ್ದರಿಂದ ಅವನು ಯಾವುದೇ ರೀತಿಯಲ್ಲಿ ಕೊಡಗನ್ನು ಗೆದ್ದುಕೊಳ್ಳಲು ನಿರ್ಧರಿಸಿದ್ದ. ಇದಕ್ಕಾಗಿ ಒಂದು ದೊಡ್ಡ ಯೋಜನೆ ಹಾಕಿದ್ದ. ಟಿಪ್ಪು ಫ್ರೆಂಚ್ ಜನರಲ್ ಲ್ಯಾಲಿಯ ಸಹಾಯದಿಂದ ಡಿಸೆಂಬರ್ 12, 1785ರಂದು ಕೊಡವರನ್ನು ಶಾಂತಿ ಒಪ್ಪಂದ ಚರ್ಚೆಗೆ ಆಹ್ವಾನಿಸಿ ತನ್ನ ನಿಜವಾದ ಶತ್ರುಗಳ ಬ್ರಿಟಿಷರು ಮತ್ತು ಮರಾಠರು ಎಂದು ಹೇಳಿ ತಲಕಾವೇರಿ ಬಳಿ ಕಾವೇರಿ ನದಿಯ ದಂಡೆಯ ಮೇಲೆ Devatti Paramb ಎಂಬಲ್ಲಿ ಶಸ್ತ್ರಾಸ್ತ್ರ ರಹಿತ ಸ್ನೇಹಭೋಜನಕ್ಕೆ ಕರೆದಿದ್ದ. ದೀರ್ಘಕಾಲದ ವೈರತ್ವ ಕೊನೆಗೊಳಿಸುವ ಇಚ್ಛೆಯಿಂದ ಸುಮಾರು 1,25,000 ಕೊಡವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಆದರೆ ಸೂರ್ಯಾಸ್ತ ಸಮಯದಲ್ಲಿ ಫ್ರೆಂಚ್ ಮತ್ತು ಟಿಪ್ಪುವಿನ ಸೈನಿಕರು ಕಾವೇರಿ ನದಿಯ ದಂಡೆಯ ಬಿದಿರು ಗುಂಪುಗಳಲ್ಲಿ ಅಡಗಿ ನಿಶಸ್ತ್ರ ಕೊಡವರ ಮೇಲೆ ದಾಳಿ ಮಾಡಿ ಹತ್ಯೆಗೈದರು. ಗೆಳೆಯರೇ, ಇಂತಹ ಭಯಾನಕ ಕೃತ್ಯ ಒಂದೇ ಸಾರಿ ನಡೆದಿಲ್ಲ, ದಕ್ಷಿಣ ಭಾರತಾದ್ಯಂತ ಅನೇಕ ಬಾರಿ ನಡೆದಿವೆ. ಮಲಬಾರ್ನಲ್ಲಿ ಟಿಪ್ಪುವಿನ ಜನರು ಚರ್ಚ್, ಪ್ರಾಚೀನ ದೇವಾಲಯಗಳನ್ನು ಒಡೆದು ಅವುಗಳ ಕಲ್ಲುಗಳನ್ನು ಮಸೀದಿಗಳನ್ನು ಕಟ್ಟಲು ಬಳಸಲಾಯಿತು. ಇದು ಟಿಪ್ಪುವಿನ ಸ್ವಂತ ಕಾಗದಗಳಿಂದ ತಿಳಿದು ಬರುತ್ತದೆ. ಕ್ಯಾಲಿಕಟಿನ ತನ್ನ ಕಮಾಂಡರ್ಗೆ ಬರೆದ ಒಂದು ಕಾಗದದಲ್ಲಿ ಪ್ರವಾದಿ ಮಹಮ್ಮದ್ ಮತ್ತು ಅಲ್ಲಾನ ಕೃಪೆಯಿಂದ ನಿಮ್ಮ ಪ್ರದೇಶದಲ್ಲಿ ಹಿಂದೂಗಳು ಮತ್ತು ಅವಿಶ್ವಾಸಿಗಳ ಮತಾಂತರವನ್ನು ಮಾಡಿ, ಅವರ ದೇವಾಲಯ ಮತ್ತು ಚರ್ಚ್ಗಳನ್ನು ನಾಶ ಮಾಡಿ, ಪೂರ್ಣ ಶಕ್ತಿಯಿಂದ ಇಸ್ಲಾಮವನ್ನು ಹರಡಿ ಎಂದು ಬರೆದಿದ್ದ. ಇವು ಟಿಪ್ಪುವಿನ ಸ್ವಂತ ಮಾತುಗಳು. ಇಲ್ಲಿ ಯಾವುದನ್ನು ತಿರುಚಿ ಹೇಳಲಾಗಿದ್ದಲ್ಲ ಅಥವಾ ಸುಳ್ಳಲ್ಲ, ದಾಖಲೆಗಳು ಸಿಕ್ಕಿವೆ. ಮಲಬಾರ್ ಒಂದೇ ಜಾಗದಲ್ಲಿ ಸುಮಾರು 8,000 ಹಿಂದೂ ದೇವಾಲಯಗಳನ್ನು ನಾಶಪಡಿಸಿ ಸುಮಾರು 70,000 ಜನರನ್ನು ಜಬರ್ದಸ್ತಿಯಾಗಿ ಮತಾಂತರಿಸಲಾಗಿದೆ. ಮತ್ತೊಂದೆಡೆ ಟಿಪ್ಪು ಸೈನಿಕರು 7,000 ಕ್ರಿಶ್ಚಿಯನ್ ವರ್ಗದವರನ್ನು ಹತ್ಯೆಯ ಭಯ ತೋರಿಸಿ ಮತಾಂತರಗೊಳಿಸಿದ್ದರು. ಮತ್ತು ನಾನು ಬಿಗಿನಿಂಗಲ್ಲಿ ಹೇಳಿದ ದೀಪಾವಳಿ ಇನ್ಸಿಡೆಂಟ್, ಟಿಪ್ಪು ಮೂರನೇ ಆಂಗ್ಲ ಮೈಸೂರು ಯುದ್ಧದ ಸೋಲಿನ ಒಪ್ಪಂದದ ಕೋಪದಿಂದ ಕುದಿಯುತ್ತಿದ್ದ. ಇತ್ತ ಹೈದರ್ ಮರಣದ ನಂತರ ರಾಣಿ ಲಕ್ಷ್ಮಮ್ಮನಿ ರಾಜ್ಯವನ್ನು ಕೈಗೊಳ್ಳುವ ತಮ್ಮ ಪ್ರಯತ್ನಗಳನ್ನು ತೀವ್ರಗೊಳಿಸಿದ್ದರು. ತಿರುಮಲರಾವ್ ಅಯ್ಯಂಗಾರ್ ಮತ್ತು ನಾರಾಯಣರಾವ್ ಅಯ್ಯಂಗಾರರ ಸಹಾಯದಿಂದ ರಾಣಿ ಬ್ರಿಟಿಷರೊಂದಿಗೆ ಸಂಪರ್ಕಿಸುತ್ತಿದ್ದಾರೆಂಬ ಸುದ್ದಿ ತಿಳಿದ ಟಿಪ್ಪು ಪ್ರತೀಕಾರ ತೀರಿಸಿಕೊಳ್ಳಲು ನಿರ್ಧರಿಸಿದ್ದ. ಗೆಳೆಯರೇ, ಮುಂದೆ ನಡೆದಿದ್ದು ಮಾತ್ರ ತುಂಬಾ ಘೋರ. ಅದು ದೀಪಾವಳಿಗೆ ಮುಂಚಿನ ನರಕ ಚತುರ್ದಶಿ ದಿನ. ಟಿಪ್ಪುವಿನ ಸೈನ್ಯ ಮೇಲುಕೋಟೆಯನ್ನು ಸುತ್ತುವರೆದಿತ್ತು. ಆದರೆ ನೇರವಾಗಿ ದಾಳಿ ಮಾಡುವ ಬದಲು ಅವರು ನರಸಿಂಹಸ್ವಾಮಿಯ ದೇವಾಲಯದಲ್ಲಿ ಒಂದು ಶಾಂತಿ ಸಭೆಗೆ ಕರೆಯುವ ಸಂದೇಶ ಕಳುಹಿಸಿದರು.
ಗ್ರಾಮಸ್ಥರು ತಮ್ಮ ಪವಿತ್ರ ಸ್ಥಳವನ್ನು ನಂಬಿದ್ದರು. ಹಾಗಾಗಿ ಅವರು ಆ ಸಂದೇಶವನ್ನು ನಂಬಿ ಬಂದರು. ಆದರೆ ಅಲ್ಲಿ ಒಂದು ದಾರುಣವಾದ ಕೃತ್ಯ ನಡೆಯಿತು. 700ಕ್ಕೂ ಹೆಚ್ಚು Mandyam Iyengar ಬ್ರಾಹ್ಮಣರು ಅತ್ಯಂತ ಶ್ರೇಷ್ಠ ಹಬ್ಬದ ತಯಾರಿಯಲ್ಲಿದ್ದಾಗಲೇ ಕೊಲ್ಲಲ್ಪಟ್ಟರು. ಹೆಚ್ಚಿನವರು ತಿರುಮಲರಾವ್ರ ಸಂಬಂಧಿಕರಾಗಿದ್ದರು. ನೀವು ಯೋಚಿಸಬಹುದು, ಅವರನ್ನು ಕತ್ತಿ ಬಾಣಗಳಿಂದ ದಾಳಿ ಮಾಡಿರಬಹುದು ಅಂತ. ಆದರೆ ಇಲ್ಲ, ಅವರನ್ನು ಯುದ್ಧದ ಆನೆಗಳಿಂದ ತುಳಿಸಿ ಚೂರು ಚೂರು ಮಾಡಿ ಕೊಲ್ಲಲಾಯಿತು. ಇವನ್ ಮಕ್ಕಳನ್ನು ಬಿಡಲಿಲ್ಲ. ನಂತರ ತಲೆಮಾರುಗಳಿಂದ ತಮ್ಮ ಕುಟುಂಬಗಳು ಪೂಜೆ ಸಲ್ಲಿಸುತ್ತಿದ್ದ ಚಲುವನಾರಾಯಣ ಸ್ವಾಮಿ ದೇವಾಲಯ ಕೊಳ್ಳೆ ಹೊಡೆದರು, ಚಿನ್ನವನ್ನು ಲೂಟಿ ಮಾಡಿದರು. ಪ್ರಾಚೀನ ಗ್ರಂಥಗಳನ್ನು ಸುಟ್ಟು ಭಸ್ಮ ಮಾಡಿ ಸಂಸ್ಕೃತ ಪಾಂಡಿತ್ಯಕ್ಕೆ ನೆಲೆಯಾಗಿದ್ದ ಊರನ್ನು ನೆತ್ತರಿನಲ್ಲಿ ಮುಳುಗಿಸಿ ಮಹಿಳೆಯರು ಮಕ್ಕಳನ್ನು ಕೈದಿಗಳಾಗಿ ಎಳೆದುಕೊಂಡು ಹೋದರು. ಈ ಭಯಾನಕ ಘಟನೆಯ ನಂತರ Mandyam Iyengar ಸಮುದಾಯದಲ್ಲಿ ದೀಪಾವಳಿಯ ಆನಂದ ಫಾರೆವರ್ ನಿಂತು ಹೋಯಿತು. ಗತ 200 ವರ್ಷಗಳಿಂದ ಈ ದಿನವು ಅವರಿಗೆ ಒಂದು ಶೋಕದ ದಿನ. ಭಾರತದ ಎಲ್ಲ ಕಡೆ ದೀಪಗಳು ಬೆಳಗುವಾಗ ಈ ಸಮುದಾಯವು ತಮ್ಮ ಪೂರ್ವಜರ ಅನುಭವಿಸಿದ ಟಿಪ್ಪುವಿನ ಕ್ರೂರತೆಯನ್ನು ನೆನಪಿಸಿಕೊಳ್ಳುತ್ತಾರೆ. ಗೆಳೆಯರೇ, ಇದು ಯಾವುದೇ ಆಕಸ್ಮಿಕ ಕ್ರೌರ್ಯವಲ್ಲ. ದಕ್ಷಿಣದ ಪ್ರತಿ ಹಿಂದೂ ಸಮುದಾಯಕ್ಕೆ ಕಳುಹಿಸಲಾದ ಒಂದು ವಾರ್ನಿಂಗ್ ಮತ್ತು ನನ್ನ ವಿರುದ್ಧ ನಿಲ್ಲುವವರಿಗೆ ಇದೇ ಅಂತಿಮ ಶಿಕ್ಷೆ ಎನ್ನುವ ಸಂದೇಶ ಟಿಪ್ಪುವಿನದಾಗಿತ್ತು. ಕೆಲವು ಇತಿಹಾಸಕಾರರು ಟಿಪ್ಪುವಿಗೆ ಮತಧರ್ಮದ ಬಗ್ಗೆ ಅಷ್ಟು ಕಾಳಜಿ ಇರಲಿಲ್ಲ ಎನ್ನುತ್ತಾರೆ. ಇನ್ನು ಕೆಲವರು ರಾಜಕೀಯವಾಗಿ ವಿರೋಧಿಸಿದ ಸಮುದಾಯಗಳ ಮೇಲೆ ಮಾತ್ರ ದಾಳಿ ಮಾಡಿದ ಎಂದು ಹೇಳುತ್ತಾರೆ. ಅವನು ಶೃಂಗೇರಿ ಮಠದಂತಹ ಕೆಲವು ಹಿಂದೂ ದೇವಾಲಯಗಳಿಗೆ ದಾನವೂ ನೀಡಿದ್ದಾನೆ ಮತ್ತು ತನ್ನ ಆಡಳಿತದಲ್ಲಿ ಕೆಲವು ಹಿಂದೂ ಜ್ಯೋತಿಷ್ಯರನ್ನು, ಅಧಿಕಾರಿಗಳನ್ನು ಸಹ ನೇಮಕ ಮಾಡಿಕೊಂಡಿದ್ದ ಎಂದು ಹೇಳುತ್ತಾರೆ. ಆದರೆ ಅವನು ಏನು ಮಾಡಿದ ಎಂಬುದರ ಪ್ರಮಾಣವನ್ನು ನಿಜವಾಗಿ ನೋಡಿದಾಗ ಈ ವಾದವು ನಿಲ್ಲುವುದೇ ಇಲ್ಲ. ಹೌದು, ಅವನು ಕೆಲವು ದೇವಾಲಯಗಳಿಗೆ ದಾನ ನೀಡಿದ. ಆದರೆ ಅದೇ ಸಮಯದಲ್ಲಿ ಅವನು 8,000 ಇತರ ದೇವಾಲಯಗಳನ್ನು ನಾಶವೂ ಮಾಡಿದ್ದ. ಹೌದು, ಅವನು ಕೆಲವು ಹಿಂದೂಗಳನ್ನು ನೇಮಕ ಮಾಡಿಕೊಂಡಿದ್ದ. ಆದರೆ ಅದೇ ಸಮಯದಲ್ಲಿ ಅವನ ತನ್ನ ಎಲ್ಲಾ ಪ್ರದೇಶಗಳಲ್ಲಿ ಜಬರ್ದಸ್ತಿ ಮತಾಂತರಗಳನ್ನು ಮಾಡುವಂತೆ ಆದೇಶಿಸಿದ್ದ. ಗೆಳೆಯರೇ, ಅವನ ಸ್ವಂತ ಯುದ್ಧ ಪುಸ್ತಕ ಫತುಲ್ ಮುಜಾಹಿದೀನ್ನಲ್ಲಿ ವಿಗ್ರಹ ಆರಾಧಕರು ಮತ್ತು ಕ್ರಿಶ್ಚಿಯನ್ನರಿಗೆ ಸಹಾಯ ಮಾಡುವವರ ವಿರುದ್ಧ ಜಿಹಾದ್ ಘೋಷಿಸಬೇಕು ಎಂದು ಸ್ಪಷ್ಟವಾಗಿ ಹೇಳಿದೆ. ಟಿಪ್ಪು ಸುಲ್ತಾನ್ ಒಂದನ್ನು ಮಾತ್ರ ನಂಬಿದ್ದ, ಒಂದು ಶಕ್ತಿಶಾಲಿ ಇಸ್ಲಾಮಿಕ ಸಾಮ್ರಾಜ್ಯವನ್ನು ನಿರ್ಮಿಸಲು ತನ್ನ ಅಧಿಕಾರದಲ್ಲಿರುವ ಎಲ್ಲ ಮುಸ್ಲಿಮೇತರರನ್ನು ಹೊರಹಾಕಬೇಕು ಅಥವಾ ಮತಾಂತರಿಸಬೇಕು ಎನ್ನುವುದಾಗಿತ್ತು. 1799ರ ಹೊತ್ತಿಗೆ ಟಿಪ್ಪು ಸುಲ್ತಾನ್ ತುಂಬಾ ಶತ್ರುಗಳನ್ನು ಕ್ರಿಯೇಟ್ ಮಾಡಿಕೊಂಡಿದ್ದ. ಬ್ರಿಟಿಷರು, ಮರಾಠರು ಮತ್ತು ಹೈದರಾಬಾದ್ ನಿಜಾಮರು ಒಂದಾಗಿದ್ದರು ಮತ್ತು ಅಂತ್ಯವಿಲ್ಲದ ಯುದ್ಧಗಳು ಮತ್ತು ಮತೀಯ ನಿಲುವಿನಿಂದ ಸ್ವಂತ ಸಾಮ್ರಾಜ್ಯದ ಜನರು ದಣಿದಿದ್ದರು.
ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ 1799ರ ಫೆಬ್ರವರಿಯಲ್ಲಿ ಪ್ರಾರಂಭವಾಯಿತು ಮತ್ತು ಏಪ್ರಿಲ್ ಹೊತ್ತಿಗೆ ಬ್ರಿಟಿಷ್ ಸೈನ್ಯಗಳು ಶ್ರೀರಂಗಪಟ್ಟಣವನ್ನು ಸಂಪೂರ್ಣವಾಗಿ ಸುತ್ತುವರೆದಿದ್ದವು. ಸೋಲು ನಿಶ್ಚಿತವಾಗಿದ್ದರೂ ಸಹ ಟಿಪ್ಪು ಶರಣಾಗತಿಯಾಗಲು ನಿರಾಕರಿಸಿದನು. ಟಿಪ್ಪುವಿನ ಸಲಹೆಗಾರರು ಅವನಿಗೆ ತಪ್ಪಿಸಿಕೊಂಡು ಹೋಗುವಂತೆ ಹೇಳಿದರು. ಆದರೆ ಗೆಳೆಯರೇ, ಟಿಪ್ಪು 1000 ವರ್ಷ ಕುರಿಯಾಗಿ ಬದುಕುವುದಕ್ಕಿಂತ ಒಂದು ದಿನ ಹುಲಿಯಾಗಿ ಬದುಕುವುದು ಉತ್ತಮ ಎಂದು ಹೇಳಿದ. ಕೊನೆಗೆ ಮೇ 4, 1799ರಂದು ಬ್ರಿಟಿಷ್ ಸೈನಿಕರು ಶ್ರೀರಂಗಪಟ್ಟಣ ಕೋಟೆ ಒಳಹೊಕ್ಕರು. ಟಿಪ್ಪು ಹೋರಾಡುತ್ತಲೇ ಕೋಟೆಯ ಉತ್ತರ ತುದಿಯ ವಾಟರ್ ಗೇಟ್ ಬಳಿ ಸತ್ತು ಬಿದ್ದಿದ್ದ. ಅವನ ದೇಹದ ಮೇಲೆ ಗಾಯಗಳಿದ್ದವು. ಅವನ ಕೈಯಲ್ಲಿ ಇನ್ನೂ ಕತ್ತಿ ಇತ್ತು. ಅವನ ಬಳಿ ಅನ್ಫೈರ್ಡ್ ಲೋಡೆಡ್ ಗನ್ ಇತ್ತು. ಅವನ ಶತ್ರುಗಳು ಕೂಡ ಅವನ ಧೈರ್ಯವನ್ನು ಮೆಚ್ಚಿದರು. ಜನರಲ್ ಹ್ಯಾರಿಸ್ ವುಡ್ ಟಿಪ್ಪು ಒಬ್ಬ ಸೈನಿಕ ಮತ್ತು ರಾಜಕುಮಾರನಂತೆ ಮರಣ ಹೊಂದಿದ ಎಂದ. ಇನ್ನು ಕೆಲವರು ಹುಲಿ ಸತ್ತ ಎಂದು ಸಂತೋಷಪಟ್ಟರೆ, ಇನ್ನೂ ಕೆಲವರು ಭಾರತ ತನ್ನ ರಕ್ಷಕನನ್ನು ಕಳೆದುಕೊಂಡಿತು ಎಂದು ದುಃಖಿಸಿದರು. ಹಾಗಾದರೆ ಗೆಳೆಯರೇ, ಟಿಪ್ಪು ಸುಲ್ತಾನ್ ನಿಜವಾಗಿ ಯಾರು? ಒಂದು ಬದಿಯಲ್ಲಿ ಅವನು ಒಬ್ಬ ದೇಶಭಕ್ತ, ವಿದೇಶಿ ಆಕ್ರಮಣಕಾರರ ವಿರುದ್ಧ ಹೋರಾಡಿ ತನ್ನ ಜೀವವನ್ನೇ ಕೊಟ್ಟವನು. ಆದರೆ ಇನ್ನೊಂದು ಬದಿಯಲ್ಲಿ ಅವನು ಒಬ್ಬ ಕ್ರೂರ ರಾಜನೂ ಹೌದು. ತನ್ನ ಮತವನ್ನು ಅನುಸರಿಸದ ಇತರ ಭಾರತೀಯರ ಮೇಲೆ ದಬ್ಬಾಳಿಕೆ ಮಾಡಿದವನು. ಆದರೆ ಇಂದು ಟಿಪ್ಪು ಸುಲ್ತಾನ್ ಒಂದು ರಾಜಕೀಯ ದಾಳವಾಗಿ ಬದಲಾಗಿದ್ದಾನೆ. ನಮ್ಮ ಕರ್ನಾಟಕದಲ್ಲಿ ಸರ್ಕಾರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವನ ಜಯಂತಿ ಆಚರಿಸುತ್ತದೆ. ಅವನು ಸ್ವಾತಂತ್ರ್ಯ ಹೋರಾಟಗಾರ, ಧಾರ್ಮಿಕ ಸಾಮರಸ್ಯದ ಪ್ರತೀಕ ಅಂತಲೂ ಪ್ರಸ್ತುತಪಡಿಸುತ್ತಾರೆ. ಶಾಲೆಗಳಲ್ಲಿ ಮಕ್ಕಳಿಗೆ ಅವನ ಮಹಾನ್ ಕಥೆಗಳನ್ನು ಕಲಿಸಲಾಗುತ್ತದೆ. ಇನ್ನೊಂದು ಬದಿಯಲ್ಲಿ ಕೆಲವು ರಾಜಕೀಯ ಪಕ್ಷಗಳು ಅವನನ್ನು ನರಮೇಧಕ ಅಂತ ಕರೆಯುತ್ತವೆ. ಹಿಂದೂಗಳು ಮತ್ತು ಕ್ರಿಶ್ಚಿಯನ್ನರ ಮೇಲೆ ಮಾಡಿದ ಅಪರಾಧಗಳಿಗಾಗಿ ಮಾತ್ರ ನೆನಪಿಡಬೇಕಾದವನು ಅಂತ ಹೇಳುತ್ತವೆ. ಮೂಲತಃ ಎರಡು ಬದಿಗಳು ಇತಿಹಾಸವನ್ನು ತಮ್ಮ ಇಷ್ಟದಂತೆ ತಿರುಚುತ್ತಿವೆ ಗೆಳೆಯರೇ. ಆದರೆ ಇಲ್ಲಿ ಟಿಪ್ಪು ಸುಲ್ತಾನ್ ನಿಜವಾದ ದುರಂತ ಅಂದರೆ ಅವನ ಶೌರ್ಯ ಮತ್ತು ಅವನ ಕ್ರೌರ್ಯ, ಈ ಎರಡೂ ಬಂದದ್ದು ಒಂದೇ ಮನಸ್ಥಿತಿಯಿಂದ. ಭಾರತೀಯರು ಭಿನ್ನರಾಗಿ ಇರಬಾರದು ಎಂದು ಗಟ್ಟಿಯಾಗಿ ನಂಬಿದ್ದು ಮತ್ತು ಅವನ ವೈವಿಧ್ಯತೆಯನ್ನು ದುರ್ಬಲತೆ ಅಂದುಕೊಂಡಿದ್ದು. ಆದರೆ ನಿಜವಾಗಿ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಿದ್ದರೆ ಅದು ಅವನ ಅತ್ಯಂತ ಮಹಾನ್ ಶಕ್ತಿಯಾಗಿರುತ್ತಿತ್ತು. ಅವನು ಹತ್ಯೆಗೈದ ಜನರು ಅವನಂತೆಯೇ ಭಾರತೀಯರಾಗಿದ್ದರು. ಆದರೆ ಇಂದು ರಾಜಕಾರಣಿಗಳು ತಮ್ಮ ಹೈಪ್ಗೋಸ್ಕರ ಅವನನ್ನು 100% ಹೀರೋ ಅಥವಾ 100% ವಿಲನ್ ಆಗಿ ಮಾಡಬಯಸುತ್ತಾರೆ. ಆದರೆ ಟಿಪ್ಪು ತನ್ನದೇ ಆದ ಭಾರತದ ದೃಷ್ಟಿಯಿಂದ ಹೋರಾಡಿ ಸತ್ತ. ಅವನ ದೃಷ್ಟಿಯಲ್ಲಿ ಯಾರು ಅವನಂತೆ ಇರಲಿಲ್ಲವೋ ಅವರಿಗೆ ಅಲ್ಲಿ ಯಾವುದೇ ಸ್ಥಾನ ಇರಲಿಲ್ಲ. ಆದರೆ ಇಂದು ನಾವು ಬಯಸುವ ಭಾರತ ಅಂತಹದ್ದಲ್ಲ. ಅದೇನೇ ಆಗಲಿ ಗೆಳೆಯರೇ, ಏಕತೆಯ ಭಾರತ ನಮ್ಮದಾಗಲಿ, ಸೌಹಾರ್ದತೆ ಚಿಗುರೊಡೆಯಲಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.